ಇದೊಂದು ನಿಜವಾಗಲೂ ಆಗ್ಬೇಕಾದ ಜನರ ಮನಸ್ಸಿನಲ್ಲಿ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. ಪತ್ರಿಕಾ ರಂಗ ಬಹಳ ಪ್ರಮುಖವಾದಂಥ ಅಂಗ. ಪ್ರಜಾಪ್ರಭುತ್ವ ರಾಷ್ಟ್ರದೊಳಗೆ ನಮ್ಮ ಸಂವಿಧಾನದಲ್ಲಿ ಪತ್ರಿಕಾ ರಂಗಕ್ಕೆ ಹೆಚ್ಚಿನ ಮಹತ್ವವನ್ನು ನಾವು ಕೊಟ್ಟಿದ್ದೇವೆ, ಕೊಡಲೇಬೇಕು. ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಇರ್ತಕ್ಕಂಥ ಲೋಪದೋಷಗಳನ್ನ ತಿದ್ದಿ ಈ ದೇಶದ ಅರ್ಥ ಬರುವ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಘಟನೆ ಆಗಲಿಕ್ಕೆ ಪ್ರಮುಖ ಕಾರಣ ಪತ್ರಿಕಾ ರಂಗ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ. ಆ ಪತ್ರಿಕಾ ರಂಗದಲ್ಲಿ ಪತ್ರಿಕೋದ್ಯಮಿಗಳು, ಪತ್ರಿಕೆಯ ಮಾಲೀಕತ್ವವನ್ನು ಹೊಂದಿರತಕ್ಕಂಥವರು ಮತ್ತು ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರು ಇದ್ದಾರೆ, ಅದೇ ರೀತಿ ವಿತರಕರು ಇದ್ದಾರೆ. ಇಲ್ಲಿ ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರು ಮತ್ತು ವಿತರಕರ ಬಗ್ಗೆ ನಾವು ಚಿಂತನೆಯನ್ನ ಮಾಡಬೇಕಾಗಿದೆ. ಪತ್ರಿಕೋದ್ಯಮಿಗಳು ಪತ್ರಿಕೆಯನ್ನು ನಡೆಸ್ತಕ್ಕಂಥ ಅವರಿಗೆ ಅವ್ರದೇ ಆದಂತಹ ಕಷ್ಟ ಸುಖಗಳಿದೆ. ಅದರ ಬಗ್ಗೆ ನಾವು ಚಿಂತನೆಯನ್ನ ಈ ಸಭೆಯಲ್ಲಿ ಮಾಡ್ತಕ್ಕಂಥದ್ದು ಔಚಿತ್ಯತೆ ಅಲ್ಲ. ಅದರ ಬಗ್ಗೆ ಅವ್ರ ಸಮ್ಮೇಳನ ನಮ್ಮನ್ನೇನಾರ ಕುರಿತ್ರೆ ಬೇಕಾದ್ರೆ ಅವ್ರ ಬಗ್ಗೆನೂ ಸಲಹೆ ಸೂಚನೆ ಕೊಡೋಣ. ಅವ್ರೇನು ನಮ್ಮನ್ನು ಕೇಳೋದಿಲ್ಲ, ಅದರಿಂದ ನಮ್ಗೆ ಅದು ಚಿಂತನೆ ಬೇಡ. ಎರಡನೇದು, ಪತ್ರಿಕಾ ಬರಹಗಾರರಿರ್ತಾರೆ, ಅವ್ರ ಚಿಂತನೆನೂ ಬೇಡ. ಅವ್ರ ಬುದ್ಧಿವಂತಿಕೆಯ ಅವರು ಬುದ್ಧಿವಂತಿಕೆ ಇರುತ್ತೆ, ಆ ಬುದ್ಧಿವಂತಿಕೆ ರಾಜ್ಯದ ಜನ ಒಪ್ಕೊಂಡಿರ್ತಾರೆ. ಪತ್ರಿಕಾ ಮಾಧ್ಯಮ ನಡಿಬೇಕಾದ್ರೆ ಅವ್ರು ಬೇಕೇ ಬೇಕಾಗುತ್ತೆ, ಅವ್ರದ್ದು ನಡೆಯುತ್ತೆ. ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರು, ಅವರ ಸಂಕಷ್ಟ ಶಿವಾನಂದ ತಗಡೂರವರು ಹೇಳ್ದಂಗೆ ಒಬ್ಬ ಕಾರ್ಯನಿರತ ಪತ್ರಕರ್ತ ಏನಾದ್ರೂ ಆದ್ರೆ ಏನ್ ಮಾಡ್ಬೇಕು ಅನ್ನೋ ಚಿಂತನೆ ನಡೀತಾ ಇದೆ. ಅದು ಮಾಡಬೇಕು. ಇನ್ನೂ ಈಗ ಮಾಡಿರ್ತಕ್ಕಂಥದ್ದು ಸಾಲದು. ನಾನು ಪ್ರಭಾಕರ್ ಅವರ ಗಮನಕ್ಕೂ ತರ್ತೀನಿ. ಸಿದ್ದರಾಮಣ್ಣವರಿಗೆ ಇಂಥ ವರ್ಗಕ್ಕೆ ಚಿಂತನೆ ಮಾಡ್ತಕ್ಕಂಥ ಒಂದು ಮನೋಭಾವನೆ ಬಹಳ ಮಟ್ಟಿಗಿದೆ. ಅವ್ರು ಚಿಂತನೆ ಮಾಡ್ತಾ ಇರ್ತಕ್ಕಂಥ ವಿಚಾರಗಳನ್ನ ನೋಡಿದ್ದೇನೆ. ಆದ್ರಿಂದ ಪ್ರಭಾಕರ್ ಅವರು ನಾವು ಸೇರಿನೇ ಪತ್ರಿ ಪತ್ರಿಕಾ ಪತ್ರಕರ್ತರಿಗೆ ಹೆಚ್ಚಿನ ರೀತಿಯ ಮಾನ್ಯತೆಯನ್ನು ಕೊಟ್ಟು ಅವ್ರಿಗೂ ಸೌಲಭ್ಯಗಳನ್ನ ಕೊಡಬೇಕು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಸರ್ಕಾರ ನಡೆಸಬೇಕು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲಿ ಮುಖ್ಯಮಂತ್ರಿಗಳ ಹತ್ರ ಹೇಳಿ ಈ ಸಾರಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿಸಿ ನೀವೇನಾದ್ರೂ ಮಾಡಿ ಇವರಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಮನವಿ ಪೂರ್ವಕವಾಗಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಪತ್ರಕ ಕಾರ್ಯ ನಿರತ ಪತ್ರಕರ್ತರು ಮತ್ತು ವಿತರಕರು ಬೇರೆ ಬೇರೆ ಅಂತ ತಿಳ್ಕೊಬೇಡಿ, ನೀವಿಬ್ರು ಒಂದೇ. ನಿಮ್ಮಿಬ್ರ ಅವ್ರಿಗೆ ಸ್ವಲ್ಪ ಬರವಣಿಗೆ ಬುದ್ಧಿ ಇರುತ್ತೆ, ನೀವು ಸ್ವಲ್ಪ ಶ್ರಮ ವಹಿಸ್ತೀರಿ ಅಷ್ಟೇ, ಶ್ರಮ ಹಾಕ್ತೀರಿ, ಅವ್ರು ಸ್ವಲ್ಪ ಬರವಣಿಗೆ ಬುದ್ಧಿ ಉಪಯೋಗಿಸ್ತಾರೆ. ಎರಡು ಜನದ್ದು ಒಂದೇ ಇದು. ಅದನ್ನ ಮಾಡ್ತಕ್ಕಂಥ ಕೆಲಸದಲ್ಲಿ ಮಾಡ. ಯಾಕೆಂದ್ರೆ ಮೊನ್ನೆ ಕ್ಯಾಬಿನೆಟ್ಗೆ ನಮ್ಮ ಅರಸೀಕೆರೆ ಪತ್ರಕರ್ತರ ಸಂಘವನ್ನ ಮಾಡಬೇಕು ಅಂತ ಹೇಳಿ ನಾನು ಒಂದು ಬೆಲೆ ಬಾಳ್ತಕ್ಕಂಥ ಸೈಟನ್ನು ತಗೊಂಡು ಹೋಗಿದ್ದೆ. ಅದನ್ನ ನಿಜವಾಗ್ಲೂ ಮಂಜೂರು ಮಾಡಿಕೊಟ್ರು ಮುಖ್ಯಮಂತ್ರಿಗಳು. ಕ್ಯಾಬಿನೆಟ್ ಅಲ್ಲಿ ಇಟ್ಟು, ಏ ತರ್ಸಪ್ಪ ಕ್ಯಾಬಿನೆಟ್ಗೆ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಇಟ್ಟು ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದನ್ನ ಕಟ್ಲಿಕ್ಕೂ ಇನ್ನೂ ಪ್ರಯತ್ನ ಈ ವರ್ಷದಲ್ಲಿ ನಡೆಯುತ್ತೆ. ಅದಕ್ಕೂ ಯಾಕೆ ಅಂದ್ರೆ ಅವರಿಗೆ ನಿಲ್ಲಕ್ಕೆ ಒಂದು ಜಾಗನೇ ಇಲ್ಲದೆ ಇದ್ರೆ ಹೆಂಗೆ ಎಲ್ಲಿ ಪತ್ರಿಕೋದ್ಯಮಿ? ಅಲ್ಲಿ ನಮ್ಮಲ್ಲೊಂದು ಕೊಟ್ಟಿದ್ವಿ ಆ ಟಿ ವಿ ಹತ್ರ, ಅದು ಈ ಕಿತ್ಕೊಂಡ್ ಬೀಳುತ್ತೆ ಒಂದ್ಸರಿಯ, ಬಣ್ಣಿಲ್ಲ ಸುಣ್ಣಿಲ್ಲ, ನಮ್ಗೆ ಹೋಗಿ ಕುತ್ಕೊಳಕ್ ನಾಚಿಕೆ ಆಗುತ್ತೆ. ನಾವು ಹೋಗಿ ಪತ್ರಿಕಾಗೋಷ್ಠಿ ನಡೆಸೋರು ನಾವೇ ಅಲ್ವಾ? ನಾವು ನಡೆಸುವಾಗ ಒಂದು ತಾಲೂಕು ಪತ್ರಕರ್ತರ ಸಂಘ, ಸಂಘದ ಕಟ್ಟಡ ಅವರ ಕ್ಷೇಮಾಭಿವೃದ್ಧಿಗೆ, ಹೌದು, ಅವರು ಅಲ್ಲಿ ಇದನ್ ಮಾಡಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ. ನಡೆಸಿ ಆದ್ಮೇಲೆ ವಾಶ್ರೂಮ್ಗೆ ಹೋಗ್ಬೇಕು ಅಂದ್ರೆ ವಾಶ್ರೂಮ್ಗೆ ಹುಡುಕಟ್ಟಿ ಐಡಿಗೆ ಹೋಗೋದು ಅವರು. ಇದೆಲ್ಲ ಇದೆ, ಅವ್ರಿಗೆ ಆ ಸೌಲಭ್ಯ ಆಗ್ಬೇಕು. ಈ ಸೌಲಭ್ಯನ ಒಳ್ಳೆ ಹೈಟಕ್ಕನೆ ಮಾಡಿಕೊಡ್ಬೇಕು. ನಾನು ಈ ಸಭೆಯಲ್ಲಿ ಹೇಳ್ತೇನೆ, ಅರಸೀಕೆರೆ ತಾಲೂಕಿನ ಪತ್ರಕರ್ತರ ಸಂಘದ ಕಟ್ಟಡವನ್ನ ಬಹಳ ಹೈಟಕ್ಕಾಗಿ ಪ್ರಭಾಕರ್ ಅವರನ್ನೇ ಕರೆಸ್ತೀನಿ ಗುದ್ಲಿ ಪೂಜೆಗೆ. ಪ್ರಭಾಕರ್ ಅವರು ಬರ್ಲಿ. ಯಾಕೆಂದ್ರೆ ನಾವು ಸ್ವಲ್ಪ ದುಡ್ಡು ಕಿತ್ತವ್ರು ಬೇಕಾದ್ರೆ ಅವ್ರ ಕಾರಣ. ಸಿ ಎಂ ಒಳ್ಳೆ ಮೂಡಲ್ಲಿದ್ದಾಗ ಇದೊಂದಿಷ್ಟು ಬರೀರಿ ಅಂತೇಳಿ ಒಂದು ಚೀಟಿ ಕೊಡ್ತಾರೆ, ಅವ್ರು ಬರೆದು ಬಿಡ್ತಾರೆ. ನಾವು ಪ್ರಭಾಕರ್ ಅವ್ರು ಕೇಳ್ಕಡೆ ಹೆಂಗೈತಪ್ಪ ಮೂಡು ಹೋಗ್ಬೋದಾ ಅಂತ ಫೋನ್ ಮಾಡೇ ಹೋಗೋದು ನಾವು. ಅದರಿಂದ ಆ ಪ್ರಭಾಕರ್ ಅವರು ಮನಸ್ಸು ಮಾಡಬೇಕು. ತಾಲೂಕು ಪತ್ರಕರ್ತರ ಸಂಘ ಜಿಲ್ಲೆಗೆ ಮಾದರಿಯಾಗಿ ಕಟ್ಟಬೇಕು ಅಂತಕ್ಕಂಥ ಆಲೋಚನೆ ನನಗಿದೆ. ಅದನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡೋಣ. ಮಾಧ್ಯಮ ಕ್ಷೇತ್ರ ಯಾವ ರಾಜ್ಯದಲ್ಲಿ ಸುಭಿಕ್ಷವಾಗಿರುತ್ತೆ, ಸಂತೋಷಭರಿತವಾಗಿರುತ್ತೆ, ಅಲ್ಲಿ ಆ ರಾಜ್ಯವೂ ಕೂಡ ಸಂತೋಷವಾಗಿ ಬರುತ್ತೆ ಇರುತ್ತೆ ಅಂತಕ್ಕಂಥ ಭಾವನೆ ನನ್ನ ಮನಸ್ಸಿನಲ್ಲಿದೆ. ಆದ್ರಿಂದ ಈ ವರ್ಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಮಾಜವನ್ನ ತಿದ್ದತಕ್ಕಂಥವ್ರು, ಆಡಳಿತ ಯಂತ್ರವನ್ನ ತಿದ್ದತಕ್ಕಂಥವ್ರು, ಈ ದೇಶದ ಲೋಪಪಟ್ಟದಲ್ಲಿ ಮಾಡಿ ಜಿಲ್ಲೆಲ್ಲ ಬಂದಿದೀವಲ್ಲಪ್ಪ, ಇಲ್ಲೆಲ್ಲ ನಾವು ಸೇರ್ಕೊಂಡಿದೀವಲ್ಲ ಮರೆಯ. ನಮ್ಮ ಅರಸೀಕೆರೆಲ್ಲೂ ನೆಕ್ಸ್ಟ್ ಮಾಡೋಣ, ಏನು ಹೆದರಿಕೆ ಬಿಡಿ, ನಾನು ಮಾಡಿಸ್ತೀನಿ. ಬಲ್ಲಿ, ನೀವೇನು ಹತ್ತು ಪೈಸಾ ಖರ್ಚು ಹಾಕ್ಬೇಡಿ, ನಾನು ಮಾಡಿಸ್ತೀನಿ ಬಲ್ಲಿ. ಬ ಬಾಲಕೃಷ್ಣ ಒಬ್ಬನೇ ಎಲ್ಲ ಮಾಡಿಸೋನು, ನಾನು ಮಾಡಿಸ್ತೀನಿ. ಅದೆಷ್ಟು ಬೇಕಾದ್ರೂ ಖರ್ಚಾಗ್ಲಿ, ನಾನೆಲ್ಲರಿಗೂ ವಿತರಕರ ಮುಂದಿನ ಸಮಾವೇಶ ಅರಸೀಕೆರೆಲ್ಲೇ ನಾನು ಮಾಡಿಸ್ತೀನಿ. ನನಗೆ ಟೈಮ್ ಕೊಡು, ನಾನು ಮಾಡ್ಕೊಡೋಣ. ನಿಮ್ಮ ಬಗ್ಗೆ ನಮಗೆ ಕನಿಕರ ಇದೆ, ಅಭಿಮಾನ ಇದೆ. ನೀವು ನಿಮ್ಮ ಕೆಲಸ ಕಷ್ಟ ಅಷ್ಟೊಂದು ಇದನ್ನ ತಿರುಗಿ ತಿರುಗಿ ಮನೆ ಮನೆ ಬಾಗಿಲಿಗೆ ಹಾಕ್ತೀರಿ. ನಿಮ್ಮ ವೃತ್ತಿಗೆ ನಮಗೆ ಗೌರವ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ ಈ ವೇದಿಕೆಯಲ್ಲಿ ಎರಡು ಮಾತನಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ. ನಮ್ಮ ಹತ್ರ ಆರೂವರೆಯಿಂದ ಏಳು ಸಾವಿರ ಸೈಟು ಕರ್ನಾಟಕ ರಾಜ್ಯಾದ್ಯಂತ ಡಿ ಕ್ಯೂ ಸೈಟ್ಗಳು ಅಂತ ಇದೆ, ವಿತರಣೆ ಆಗಿಲ್ಲ, ಇದಾವೆ ನಮ್ಮ ಹತ್ರ. ನಾನು ಶಿವಾನಂದ ತಗಡೂರವರು ನಮ್ಮ ಚೇಂಬರಿಗೆ ಬಂದಾಗ ನಾನು ಹೇಳಿದೆ, ಆಫೀಸಿಗೆ ಬಂದಾಗ, ಇವನ್ನ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಕಳಿಸ್ತೇವೆ. ಇದರಲ್ಲಿ ಐವತ್ತು ಭಾಗವನ್ನ ಕ್ರೀಡೆ ಮತ್ತೆ ಅಂತಾರಾಷ್ಟ್ರೀಯ ಕ್ರೀಡೆ ಇಂತೆಲ್ಲ ಆರ್ಡರ್ಗೆ ನಾವು ಸೈಟ್ ಕೊಡ್ತೇವೆ. ಯಾರು ಪತ್ರಕರ್ತರಿದ್ದಾರೆ, ಈಗ ಬೆಂಗಳೂರಿನ ಸುತ್ತಮುತ್ತಲೇ ಮೂರುವರೆಯಿಂದ ನಾಲ್ಕು ಸಾವಿರ ಇದ್ದಾರೆ, ಅದನ್ನ ಯಾರಿಗೂ ಕೊಡಂಗಿಲ್ಲ. ಯಾರು ಪರಿಣಿತರಿರ್ತಾರೆ, ಯಾರು ಸಮಾಜದಲ್ಲಿ ಗೌರವವನ್ನು ಪಡೆದಿರ್ತಾರೆ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ಕಾನೂನಿದೆ. ಆ ಕಾನೂನಿನ ಅಡಿನಲ್ಲಿ ನಾವು ವಿತರಣೆಯನ್ನು ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ನಾವು ಪ್ರಭಾಕರ್ ಅವ್ರಿಗೆ ಈಗ ಹೇಳಿದೆ, ನಾನು ಪ್ರಭಾಕರ್ ಅವರಿಗೆ ನಮ್ಗೆ ಏಳು ಸಾವಿರ ಸೈಟ್ ಇದೆ, ನೀವು ಮುಖ್ಯಮಂತ್ರಿಗಳ ಹತ್ರ ಒಂದು ಮಾತನ್ನ ನೀವು ಈ ರೀತಿ ಇಂತಿಂಥ ವರ್ಗಕ್ಕೆ ವಿತರಣೆ, ನಾವು ಅದರಲ್ಲಿ ಏನಿದೆ ಅಂದ್ರೆ ಇಂಟರ್ನ್ಯಾಷನಲ್ ಪದವಿ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದರಿ ಕೊಡ್ಬೇಕು ಅಂತ ಇತ್ತು. ಎಷ್ಟು ಜನ ಗೆದ್ದು ಬಿಡ್ತೀರಿ ಕರ್ನಾಟಕದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ? ಹೇಳ್ದೆ ಕೇಳಿದ್ರೆ ಕೊಡ್ತೀವಿ ಅವ್ರಿಗೆ ಒಂದು ಮೂರೋ ನಾಲ್ಕು ಐದು ಹತ್ತು ಬರ್ಬೋದಷ್ಟೇ. ಆದ್ರೆ ಇಷ್ಟು ಪರ್ಸೆಂಟ್ನ ಸೈಟನ್ನ ಇಂಥ ಸಂದರ್ಭಿಕವಾಗಿ ಇಂಥ ಅವರಿಗೆ ಇಡಬೇಕು ಅಂತಕ್ಕಂಥ ನಿವೇಶನಗಳನ್ನ ಏನ್ ಕಾಯ್ದಿರಿಸಿದ್ದಾರೆ, ಅವು ಸುಮ್ಮನೆ ಎಲ್ಲೆಲ್ಲೋ ಬಿದ್ದು ಹಾಳಾಗಿ ಹೋಗ್ತಾ ಇದ್ದಾವೆ. ಇವನ್ನ ಪತ್ರಿಕೆಯರಿಗೆ ಒಂದು ಐವತ್ತು ಪರ್ಸೆಂಟ್, ಐವತ್ತರಿಂದ ಅರವತ್ತು ಪರ್ಸೆಂಟ್ ಸೈಟನ್ನ ಪತ್ರಿಕೋದ್ಯಮಿಗಳಿಗೆ ಅವ್ರ ಹತ್ರ ಇದಿದ್ರೆ, ಸರ್ಟಿಫಿಕೇಟ್ ಇದ್ರೆ ಅವ್ರಿಗೆ ಕೊಡ್ಬೋದು ಅಂತಕ್ಕಂಥ ಒಂದು ಮಾತನ್ನ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರೆ, ಇಲ್ಲಿಗೂ ಒಂದೂವರೆ ತಿಂಗಳಿಗೆ ಯಾರ್ಯಾರು ಪತ್ರಿಕೋದ್ಯಮಿಗಳು, ಪತ್ರಿಕೋ ಇವ್ರು ಇರ್ತೀರಿ, ಕಾರ್ಯನಿರತ ಪತ್ರಕರ್ತರಿ, ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿದ್ದೀರಿ, ಅವ್ರಿಗೆಲ್ಲ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೋದು. ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಒಪ್ಪಬೇಕಾಗತ್ತೆ. ಒಪ್ಪಿದ ಮೇಲೆ ನಮ್ಗೀಗ ಒಪ್-, ಒಪ್ಪಿಗೆ ಇದೆ, ಒಪ್ಪಿಗೆ ಇದ್ದು ಕಂಡೀಷನ್ಸ್ ಕಳಿಸಿದ್ದಾರೆ ನಮ್ಗೆ, ಇಂತಿಂಥವ್ರಿಗೆ ಕೊಡ್ಬೇಕು ಅಂತ ನಿ-, ನಿಬಂಧನೆ ಇದೆ. ಆ ನಿಬಂಧನೆಗೆ ಒಳಪಟ್ರೆ ಒಂದು ಹತ್ತು ಹದಿನೈದು ಹೋಗ್ತವೆ ವರ್ಷಕ್ಕಷ್ಟೇ, ಇನ್ನು ಯಾವ್ಯಾವುದು ಹೋಗೋದಿಲ್ಲ, ಸುಮ್ಮನೆ ಉಳ್ಕೊಂಡಿದ್ದಾವೆ. ಅವನ್ನೇನಾದ್ರೂ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಸದ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ. ಅದರಲ್ಲಿ ನಾವು ಪತ್ರಿಕೋದ್ಯಮಿಗಳಿಗೆ ಕೊಟ್ಟರೆ ಜಲ್ದಿ ಖಾಲಿ ಆಗ್ತವೆ ಅಂತಲೂ ಹೇಳಿದ್ದೀವಿ. ಆ ಪತ್ರಿಕಾ ರಂಗಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಅದನ್ನು ತಾವೆಲ್ಲ ಮಾಡಿಸಿದ್ರೆ ಆ, ಆ ಕೆಲಸವನ್ನು ಮಾಡಿಕೊಡೋಣ. ಅದಕ್ಕೆ ಶಿವಾನಂದ ತಗಡೂರವರು ನಾವೆಲ್ಲ ಒಟ್ಟಿಗೆ ಸೇರಿ ಈ ಸರಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಆ ಕೆಲಸವನ್ನು ಮಾಡಿಸೋಣ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.